ಕೇಳ್ಕೊಂತಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ 76ನೆಯ ಗಣರಾಜ್ಯೋತ್ಸವದ ಶುಭಾಶಯ ಹೇಳ್ತಾ, ಕಾರ್ಯಕ್ರಮಕ್ಕೆ ತಡವಾಗಿ ಬರಬಾರ್ದು, ಅದು ಸಹ ಬಂದಿದ್ದೇವೆ. ನಿಮ್ಮ ಎಲ್ಲರ ಕ್ಷಮೆಯನ್ನು ಯಾಚಿಸ್ತಾ, ನಿಮ್ಮ ಹಾಗೆ ಅಲ್ಲಿ ಕಾಟಗೊಂಡನಹಳ್ಳಿ ಅಂತೇಳಿ ಒಂದು ಶಾಲೆಯ ವಾರ್ಷಿಕೋತ್ಸವ ಮತ್ತು 76ನೆಯ ಗಣರಾಜ್ಯೋತ್ಸವ ಪ್ರಯುಕ್ತ ಬೆಳಗ್ಗೆ ನಮ್ಮ ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿರುವಂತಹ ಕಾರ್ಯಕ್ರಮಗಳ ಮುಂದುವರೆದ ಭಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಧುಗಿರಿ ಟೌನ್ ನಲ್ಲಿ ಇದ್ದ ಕಾರಣ ಅದನ್ನೆಲ್ಲವನ್ನು ಸಹ ಮುಗಿಸಿ ಬರುವಂತದ್ದು ಆಯ್ತು. ನಿಮ್ಮೆಲ್ಲರನ್ನು ನೋಡುವಂತ ಒಂದು ಸಂತೋಷ, ಒಂದು ಭಾಗ್ಯ ನನ್ನದಾಗಿದೆ. ಈ ಸುಂದರವಾದಂತಹ ಶಾಲಾ ಕಾರ್ಯಕ್ರಮದಲ್ಲಿ, ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಈ ಶಾಲೆಯ ಮನೆ ಕಾರ್ಯದರ್ಶಿಗಳಂತಹ ಶ್ರೀನಿವಾಸ ರೆಡ್ಡಿ ಅವರೇ ಮತ್ತು ನಮ್ಮ ಮಾಜಿ ಸೈನಿಕರು ಸತೀಶ್ ರವರೇ, ಶೇಖರ್ ಅವರೇ, BRC ಮತ್ತು ಪ್ರೌಢಶಾಲೆಯ ಸಹ ಶಿಕ್ಷಕರು ಮಿತ್ರರಂತಹ ಶ್ರೀಯುತ DS ಹನುಮಂತರಾಯಪ್ಪನವರೇ, BRT Dasanna ಅವರೇ, ಈ ಶಾಲೆಯ ಮಧುರ್ ಅವರೇ ಮತ್ತು ಎಲ್ಲ ಗೌರವಾನ್ವಿತ ನನ್ನ ಶಿಕ್ಷಕ ಮಿತ್ರರೇ, ಪೋಷಕ ಬಂಧುಗಳೇ, ಪ್ರೀತಿಯ ಮಕ್ಕಳೇ, ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಸಮಯ ಮೀರಿದೆ. ತಾವೆಲ್ಲರೂ ಸಹ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡ್ಲಿಕ್ಕೆ ಬಹಳ ಕುತೂಹಲದಿಂದ ಇದ್ದೀರಿ. ಆದ್ರೂ ಸಹ ಇಲಾಖೆ ಪರವಾಗಿ ತಮಗೆ ಒಂದೆರಡು ಮಾತಾಡಲಿಕ್ಕೆ ನಾನು ಬಯಸ್ತೇನೆ. ನಿಸರ್ಗ ಜ್ಞಾನ ಮಂದಿರ, ಕೊಡಿಗೇನಹಳ್ಳಿ, ನಾನು ಇದೇ ಗ್ರಾಮದವನು. ಸುಮಾರು ವರ್ಷಗಳಲ್ಲಿ ನಾನು ಈ ಶಾಲೆಯನ್ನು ನೋಡಿದ್ದೇನೆ. ಅತ್ಯುತ್ತಮವಾದಂತಹ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ಬಹಳ ಕಷ್ಟಪಟ್ಟು ಬೆಳೆಸಿದ ಶ್ರೀನಿವಾಸ ರೆಡ್ಡಿ ಅವರು ಈ ಶಾಲೆಯನ್ನ. ಹಾಗಾಗಿ ಒಂದು ಉತ್ತಮ ಶಾಲೆಯಲ್ಲಿ ತಾವೆಲ್ಲರೂ ಸಹ ತಮ್ಮ ಮಕ್ಕಳನ್ನ ಇಲ್ಲಿ ಸೇರಿಸಿದಿರಿ. ತಮ್ಮ ಮಕ್ಕಳ ಜ್ಞಾನದ ಬೆಳವಣಿಗೆ ಜೊತೆಗೆ ಅವರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಹೆಚ್ಚಿಗೆ ಆಗ್ಬೇಕು. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆಯುವಂತಹ ಪಾಠಗಳಿಗಿಂತಲೂ ಸಹ ಅವರ ಸರ್ವತೋಮುಖ ಬೆಳವಣಿಗೆ ಅಗತ್ಯವಾದಂತಹ ವಿವಿಧ ಕೌಶಲ್ಯಗಳನ್ನು ಕಲಿಸುವಂಥದ್ದು ಸಹ ಶಾಲೆಯ ಮುಖ್ಯ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇಲ್ಲಿರುವಂತಹ ಎಲ್ಲ ಶಿಕ್ಷಕರು ಸಹ ಬಹಳ ಕ್ರಿಯಾಶೀಲರಾಗಿ ಉತ್ತಮವಾದ ಮಾರ್ಗದರ್ಶನ ಕೊಡುವ ಮುಖಾಂತರ ಮಕ್ಕಳನ್ನ ತಯಾರಿ ಮಾಡ್ತಾ ಇದ್ದಾರೆ, ತರಬೇತಿಗೊಳಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಹೆಮ್ಮೆ ನಮಗೂ ಸಹ. ಸರ್ಕಾರಿ ಶಾಲೆಗಳ ಜೊತೆ ಜೊತೆಯಲ್ಲಿಯೇ ಖಾಸಗಿ ಶಾಲೆಗಳು ಸಹ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣ ಕೊಡುವಂತಹ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾವೆ.
ಪೋಷಕರೇ ತಾವು ಈ ಶಾಲೆಗೆ ಬೆನ್ನೆಲುಬು. ಎಲ್ಲಿಯವರೆಗೆ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಒಂದು ಸಹಕಾರ ಇರುತ್ತೆ, ಅಲ್ಲಿವರೆಗೂ ಸಹ ಶಾಲೆ ಬಹಳ ಚೆನ್ನಾಗಿ ನಡೆಯಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಶಾಲೆ ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಆಗಲಿ. ಇಲ್ಲಿ ಓದಿದಂತಹ ಎಲ್ಲ ವಿದ್ಯಾರ್ಥಿಗಳು ಸಹ ಉತ್ತಮವಂತಹ ಸ್ಥಾನಗಳಲ್ಲಿ ಏರುವಂತದ್ದು ಆಗ್ಬೇಕು. ನಮಗೂ ಸಹ, ನಾವೆಲ್ಲರೂ ಸಹ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂತವರು. ನಮಗೆ ಉತ್ತಮವಂತಹ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಗುರುಗಳೆಲ್ಲ ಕೊಟ್ಟಂತ ಕಾರಣಕ್ಕಾಗಿ ಇವತ್ತು ನಾವು ಈ ಒಂದು ಸ್ಥಿತಿಯಲ್ಲಿ ಇದ್ದೇವೆ. ಹಾಗಾಗಿ ಎಲ್ಲಿ ಉತ್ತಮವಾದ ವಾತಾವರಣ ಇರುತ್ತೆ, ಉತ್ತಮವಾದ ಶಿಸ್ತುಬದ್ಧ ಶಿಕ್ಷಣ ಸಿಗುತ್ತೆ, ಮಕ್ಕಳು ತಮ್ಮ ತಾನಾಗಿ ಬೆಳೀತಾರೆ. ಆ ನಿಟ್ಟಿನಲ್ಲಿ ಈ ಶಾಲೆ ಬಹಳ ಉತ್ತಮವಾದ ರೀತಿಯಲ್ಲಿ ಒಳ್ಳೆಯ ಕಟ್ಟಡ ಇದೆ, ಎಲ್ಲ ರೀತಿಯ ಸೌಕರ್ಯ ಒಳಗೊಂಡಂತದ್ದು. ಸುಮಾರು ಸಲ ನಾನು ಈ ಶಾಲೆಯನ್ನ ಭೇಟಿ ಮಾಡಿ ಎಲ್ಲವನ್ನು ಸಹ ಪರಿಶೀಲನೆ ಮಾಡಲಾಗಿದೆ. ಎಲ್ಲ ರೀತಿಯ ಸೌಕರ್ಯ ಕೊಡುವ ಮುಖಾಂತರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವುದರಲ್ಲಿ ಮುಂದೆ ಸಾಗ್ತಾ ಇದೆ. ಹೀಗೆ ಅದು ಅಭಿವೃದ್ಧಿ ಆಗ್ಲಿ ಅಂತೇಳಿ ಈ 9 ಗಂಟೆ ಸಮಯ ಆದ್ರೂ ಸಹ ಇಷ್ಟು ಕಿಕ್ಕಿರಿದಂತಹ ನಮ್ಮೆಲ್ಲ ಪೋಷಕ ಬಂಧುಗಳು ಸಹ ತಮ್ಮ ತಾಳ್ಮೆಯನ್ನ ಬದಿಗೊತ್ತಿ ಕೂತಿದ್ದೀರಿ. ನಿಮ್ಮೆಲ್ಲರನ್ನು ಮತ್ತೊಮ್ಮೆ ನಾನು ಕ್ಷಮೆಯನ್ನು ಯಾಚಿಸ್ತಾ ಈ ಅವಕಾಶಕ್ಕಾಗಿ ನಾನು ವಂದಿಸ್ತಾ, ಈ ಶಾಲೆ ಎಲ್ಲ ಶಿಕ್ಷಕ ಮಿತ್ರರು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ತಾವು ತಮ್ಮನ್ನು ತೊಡಗಿಸಿಕೊಳ್ಬೇಕು. 10ನೇ ತರಗತಿಯ ಪರೀಕ್ಷೆಗಳು ಮಾರ್ಚ್ ತಿಂಗಳ 21ನೇ ತಾರೀಕಿನಿಂದ ಪ್ರಾರಂಭ ಆಗ್ತಾ ಇದ್ದಾವೆ. ಈಗಾಗಲೇ ಬಹಳ ಹೆಚ್ಚಿನ ಒತ್ತಡದ ಕೆಲಸವನ್ನು ಮಾಡಲಿಕ್ಕೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಶಿಕ್ಷಕರು ಹಗಲಿರುಳು ಶ್ರಮಿಸಿ ಕೆಲಸವನ್ನ ಮಾಡುತ್ತಿದ್ದಾರೆ. ಉತ್ತಮ ಫಲಿತಾಂಶ ಬರಬೇಕಾಗ್ತದೆ. ಈಗೆಲ್ಲವೂ ಸಹ ಪರೀಕ್ಷೆಗಳಲ್ಲಿ ಕಾಪಿ ಇಲ್ಲ, CC camera ಹಾಗೆ ವೆಬ್ ಕ್ಯಾಮ್ರಾ ಹಾಕಿದ್ದೇವೆ. ಈ ಎಲ್ಲ ನಡುವೆ ಸಹ ಪ್ರಾಮಾಣಿಕವಂತಹ ಪ್ರಯತ್ನ ಆಗ್ಬೇಕು, ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗಬೇಕು. ಆ ನಿಟ್ಟಿನಲ್ಲಿ ಈ ಶಾಲೆ ಉತ್ತಮವಂತಹ ಪ್ರಯತ್ನಗಳನ್ನ ಮಾಡಲಿ, ಉತ್ತಮವಂತಹ ಪ್ರಜೆಗಳನ್ನು ರೂಪಿಸುವಂತಹ ಕೆಲಸ ತೊಡಗಿಸಿಕೊಳ್ಳಿ ಅಂತೇಳಿ ನನಗೂ ಸಹ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಇಲ್ಲಿ ನಮ್ಮನ್ನು ಬರ್ಮಾಡ್ಕೊಳ್ಳುವಂತಹ ಈ ಆಡಳಿತ ಮಂಡಳಿಯವರಿಗೆ ಮತ್ತು ತಮ್ಮೆಲ್ಲರಿಗೂ ಸಹ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ನಮ್ಮ ಶಾಲೆಗೆ ಆಗಮಿಸಿ ಸಂತೋಷ ತುಂಬಿದಂತ BEO sir ಮಾತಾಡ್ತಾರೆ. ಕೇವಲ 4 ಗೋಡೆಗಳ ಮಧ್ಯದಲ್ಲಿ ಪಠ್ಯ ಚಟುವಟಿಕೆಗಳು ಅಷ್ಟೇ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಆಸಕ್ತಿಯಿಂದ ಎಲ್ಲಾ ಶಿಕ್ಷಕರು ಕೂಡ ಹೇಳ್ಕೊಟ್ಟು ಒಳ್ಳೆ ಕಾರ್ಯಕ್ರಮವನ್ನ ಆಯೋಜಿಸಿದೀರಾ ಅಂತ ಕಿವಿ ಮಾತನ್ನ ಹೇಳಿದಂತಹ BEO sir Hanumantharayappa ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿರುವಂತಹ ex-BRP sir, ನಮ್ಮ ನೆಚ್ಚಿನ ಗುರುಗಳು ಅಂತಾನೆ ಹೇಳ್ಬೋದು, ಹನುಮಂತರಾಯಪ್ಪ ಸರ್ ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ಕೊಂತಿದ್ದೀನಿ.
ನವಿಲೊಂದು ನಾಟ್ಯದಲ್ಲಿ, ನವಿಲೊಂದು ನಾಟ್ಯದಲ್ಲಿ ತಾನೇ ಮೊದಲೆಂದಿತು, ಕುಣಿಯುತ್ತ ದನಿ ನಲಿಯುತ್ತ ದನಿ ಮುಗಿಲಿಗೆ ತಾನೆಂದು, ಕೊನೆಗೂ ನಾಟ್ಯವಾಡಿ ಕೋಗಿಲೆಯ ಗಾನದಲ್ಲಿ ತಾನೇ ಮೊದಲೆಂದಿತು, ಕೂಗುತ್ತ ದನಿ ಕುಣಿಯುತ್ತ ದನಿ ಮುಗಿಲಿಗೆ ತಾನೆಂದು. ಕೇಳಿದ್ರೆ ಯಾರ್ಯಾರಾದ್ರು ಇರ್ಲಿ. ಎಲ್ಲರಿಗೂ ನಮಸ್ಕಾರ. ರಾತ್ರಿ 9 ಗಂಟೆ ಆದ್ರೂ ಸಹ ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳ ಅಭಿನಯವನ್ನ, ನಟನೆಯನ್ನ, ಭಾಗವಹಿಸುವಿಕೆಯನ್ನ ನೋಡೋದಕ್ಕೆ ಇಲ್ಲೆಲ್ಲ ಬಂದಿರತಕ್ಕಂತ ಎಲ್ಲ ಕೊಡಿಗೇನಹಳ್ಳಿ ಹೋಬಳಿಯ ಮಹಾಜನತೆಗೆ ನಮಸ್ಕಾರ ಮಾಡುತ್ತಾ, ಕಾರ್ಯಕ್ರಮದಲ್ಲಿ ನನ್ನೊಡನೆ ಭಾಗಿಯಾಗಿರುವಂತಹ ಕೊಡಿಗೇನಹಳ್ಳಿಯ ದೇವರ ತೋಪಿನ ಮತ್ತೆ ಇಲ್ಲೇ ಪಕ್ಕದಲ್ಲೇ ಇರುವಂತಹ ಮನೆಯ ಒಬ್ಬ ರೈತನ ಮಗ, ಮಧುಗಿರಿ ತಾಲೂಕಿನ ದಕ್ಷ ಪ್ರಾಮಾಣಿಕ ಹಾಗೂ ಆತ್ಮೀಯ ಸ್ನೇಹಿತರು ಆದಂತಹ KN Hanumantharayappa sir ಅವರೇ, ಹಾಗೂ ನನ್ನೊಡನೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಿಷ್ಠುರವಾದ್ರೂ ಖಂಡಿತವಾದಿಯಾದ್ರೂ ಸಹ ಬಹಳ ಉತ್ತಮ ಕೆಲಸ ನಿರ್ವಹಿಸ್ತಕ್ಕಂಥ ದಾಸಣ್ಣನವರೇ, ಹಾಗೂ ಶಿಕ್ಷಣ ಭೀಷ್ಮ ಈ ಸಂಸ್ಥೆಗೆ ಶ್ರೀನಿವಾಸ ರೆಡ್ಡಿ ಅವರು ಮೊದಲಿಂದಲೂ ಸಹ ಅದೇ ಉದ್ದೇಶವನ್ನ, ಆತ್ಮೀಯತೆಯನ್ನ ಇಟ್ಕೊಂಡು ಇಲ್ಲಿಗೆ ನಮ್ಮನ್ನ ಕರೆಸಿರಿದ್ರೆ ಶ್ರೀನಿವಾಸ ರೆಡ್ಡಿ ಅವರೇ, ಹಾಗೂ ನಮ್ಮ ಶೇಖರ್ ಸರ್ ಅವರೇ, ಹಾಗೂ ಎಲ್ಲ ಈ ಒಂದು ಗಂಡು ಉತ್ತಮ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಒಬ್ಬ ಹೆಣ್ಣು ಉತ್ತೇಜನ ಕೊಡ್ತಾ ಇರ್ಬೇಕು ಅಂತ ಅಂತ ಜಾಗದಲ್ಲಿ ನಿಲ್ಲಿಸಕ್ಕಂತ ಕಲ್ಪನಾ ಮೇಡಮ್ ಅವರೇ, ಹಾಗೂ ಅದೇ ಅವರ ಮಗನಾದ ಮಧು ಮತ್ತು ಶ್ರೀಮತಿ ಅವರೇ, ಮತ್ತು ಎಲ್ಲ ಈ ಸಂಸ್ಥೆಯ ಶಿಕ್ಷಕ ಬಂಧುಗಳೇ ಹಾಗೂ ಆತ್ಮೀಯರೇ ಹಾಗೂ ಮಕ್ಕಳೇ, ಎಲ್ಲನೂ ಸಹ ಇಲ್ಲಿ ಬಂದಿದ್ದೀರಾ, ಈ ಕಾರ್ಯಕ್ರಮ ನೋಡಿದ್ದೀರಾ. ನಾನು ಮೊದ್ಲಿಂದಲೂ ಸಹ ಈ ಸಂಸ್ಥೆ ಓಪನ್ ಆದಾಗಿಂದಲೂ ಸಹ ಅವ್ರಿಗೆ ಏನೋ ಮಾರ್ಗದರ್ಶನ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರು, ಕೊಡ್ತಾ ಇದ್ದೀನಿ. ಆದ್ರೆ ಅವತ್ತು 15-20 ಮಕ್ಕಳಿಗೆ ಪ್ರಾರಂಭ ಆದ ಮಕ್ಕಳ ಶಾಲೆ ಇವತ್ತು 560 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಕೊಡಿಗೇನಹಳ್ಳಿ ಒಂದು ಶೈಕ್ಷಣಿಕ ಕೇಂದ್ರವಾಗಿ ಬೆಳೀತಾ ಇದೆ. ಅದರಲ್ಲೂ ಸಹ ನಮ್ಮ BO sir ಈ ಊರಿನವರೇ ಆದ್ರಿಂದ ಅವರ ಒಂದು ಮಹದಾಸೆ ಇದೆ, ಇನ್ನೂ ಒಂದು ಶೈಕ್ಷಣಿಕ ಸಂಸ್ಥೆಯನ್ನ, ಉತ್ತಮವಾದ ಒಂದು ಶೈಕ್ಷಣಿಕ ಸಂಸ್ಥೆಯನ್ನ ಇಲ್ಲಿ ಮಾಡಬೇಕು ಅಂತ ಒಂದು ಉದ್ದೇಶ ಅವರಲ್ಲಿ ಇದೆ. ಯಾಕೆಂದ್ರೆ ಡಿಗ್ರಿ ಕಾಲೇಜು, PUC college ಎಲ್ಲನೂ ಮಾಡಬೇಕು ಅಂತ ಅವರ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ಅವ್ರು ಇಲ್ಲಿ ಹುಟ್ಟಿ ಬೆಳೆದಿದ್ದಕ್ಕೆ ಕೊಡಿಗೇನಹಳ್ಳಿಯನ್ನ ಶೈಕ್ಷಣಿಕ ಕೇಂದ್ರವಾಗಿ ಮಾಡಬೇಕು. ಇಲ್ಲಿ 2 ಗೌರ್ಮೆಂಟ್ ಶಾಲೆಗಳು, ಮತ್ತೆ ಇಲ್ಲಿ 3 ಪ್ರೈವೇಟ್ ಶಾಲೆಗಳು, ಮತ್ತೆ ಒಂದು ಹಿರಿಯ ಪ್ರಾಥಮಿಕ ಪಾಠಶಾಲೆ, ಖಾಸಗಿ ಶಾಲೆ ಇದ್ರೂ ಸಹ ಈ ಶಾಲೆಯಲ್ಲಿ 560 ಮಕ್ಕಳು ಓದ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿನ ವಾತಾವರಣ ಬಹಳ ಅತಿ ಮುಖ್ಯ. ಯಾಕೆಂದ್ರೆ ಉತ್ತಮವಾದ ಬಿಲ್ಡಿಂಗ್, ಉತ್ತಮವಾದ ಶಿಕ್ಷಕರು, ಉತ್ತಮವಾದ ಫೀಲ್ಡ್ ಇದೆ, ಉತ್ತಮವಾದ ವ್ಯಾನ್ ವ್ಯವಸ್ಥೆ ಇದೆ. ಆ ವ್ಯಾನ್ ವ್ಯವಸ್ಥೆ ಅದು ಚಾಲಕರಿದಾರಲ್ಲ, ಅವರು ಸಹ ಬಹಳ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮ ಮಕ್ಕಳು ಆತ್ಮೀಯವಾಗಿ ಚೆನ್ನಾಗಿ ಇಲ್ಲಿಗೆ ಬಂದು ಒಳ್ಳೆ ವಿದ್ಯವನ್ನ ಕಲಿತಾ ಇದ್ದಾರೆ ಅಂತ ನನ್ನ ಭಾವನೆ. ಈಗ SLC ಅಲ್ಲಿ ಮೊನ್ನೆ ಹೋದ ವರ್ಷ ಆಚೆ ವರ್ಷ ಎಲ್ಲ ಪಾಸ್ ಆದ್ರೆಲ್ಲನೂ MBBS ಅಲ್ಲಿ ಫ್ರೀ ಸೀಟ್ ತಗೊಂಡಿದ್ದಾರೆ.
ಈ ಶಾಲೆಯಲ್ಲಿ ಓದಿರೋರು MBBS ಅಲ್ಲಿ ಫ್ರೀ ಸೀಟ್ ತಗೊಂಡಿದ್ದಾರೆ, ಗೌರ್ಮೆಂಟ್ ಸೀಟ್. ಯಾರಿಗಾನ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಯಾಕೆಂದ್ರೆ ನಿಮ್ಮ ಮಕ್ಕಳು ಏನ್ ಓದ್ತಾ ಇದಾರೆ ಅಂತ ಗೊತ್ತಿಲ್ಲ. ಬಹಳ ಚೆನ್ನಾಗಿ ಓದ್ತಾ ಇದಾರೆ, ಗೌರ್ಮೆಂಟ್ ಅಲ್ಲಿ ಫ್ರೀ ಸೀಟ್ ಸಿಕ್ಕೈತೆ ಅಂತಂದ್ರೆ ಯಾರಿಗ ಅದೃಷ್ಟ? ಕೋಟಿ ಕೊಟ್ಟರು ಬರೋದಿಲ್ಲ MBBS seat. ನೋಡ್ರಿ, ನಿಮ್ಮ ಮಕ್ಕಳನ್ನು ಸಹ ಅದೇ ರೀತಿ ಓದಿ, ಅವರೆಲ್ಲ ತೀರಾ ಬಡ ಮಕ್ಕಳು, ಬಡ ಮಕ್ಕಳಾದ್ರೂ ಖಾಸಗಿ ಶಾಲೆಗೆ ಸೇರಿ ಇಷ್ಟೊಂದು ಉನ್ನತವಾದ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂದ್ರೆ ನಮ್ಗೊಂಥರ ಹೆಮ್ಮೆ ವಿಶೇಷವಾಗಿ ನಾವು ನೋಡ್ಬೋದು. ಆದ್ರೂ ನಮ್ಮ ಮಕ್ಕಳು ಕೆಲವು ಓದ್ತಾ ಇರಲ್ಲ, ಮೊಬೈಲ್ ಬಳಕೆ ಮಾಡ್ತಾ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ, ಏನೇನೋ ಕಂಪ್ಲೇಂಟ್ ಇರ್ತವೆ. ಇವತ್ತು ಟಿವಿ ನೋಡ್ಲಿಲ್ಲ, ಮೊಬೈಲ್ ನೋಡ್ಲಿಲ್ಲ ಅಂದ್ರೆ ಊಟ ಮಾಡಕ್ಕೆ ಆಗಲ್ಲ ಯಾರನ್ನು. ಯಾರನ್ನ ಊಟ ಮಾಡ್ತಾರೆ ನಿಮ್ಮ ಮಕ್ಕಳು ಮನೇಲೆ ಮೊಬೈಲ್ ಕೊಟ್ರೇನೆ ಊಟ ಮಾಡೋದು. ಅದಕ್ಕೋಸ್ಕರ ಮೊಬೈಲ್ ಅನ್ನ ನೀವು ನೋಡ್ಬೇಡ್ರಿ, ನಿಮ್ ತಾವ್ ಇಟ್ಕೊಳ್ಳಬೇಡ್ರಿ. ಸಣ್ಣದೊಂದು ಯಾವ್ದನ್ನ ಕೀಪ್ಯಾಡ್ ಇಟ್ಕೊಳ್ರಿ ಸಾಕು, ಅದ್ರಲ್ಲಿ ಅವ್ನ್ ಏನ್ ಬೇಕಾದ್ರೂ ಓದ್ಕೊಂಡು ನೋಡ್ಕೊಳ್ಳಿ. ಆದ್ರೆ ಇವೆರಡು ತಿಂಗಳಿದಾವಲ್ಲ, ಇನ್ನು 50 ದಿನಗಳು ನಮ್ ಸರ್ ಹೇಳ್ತಾ ಇದ್ರು SLC exam ಇದೆ ಅಂತ ಹೇಳಿ. ಈ ಉಳಿದಂತಹ ದಿನಗಳು ಬಹಳ ಮುಖ್ಯವಾಗಿದ್ದಾವೆ. ಈ 50 ದಿನಗಳಲ್ಲಿ ನಿಮ್ ಮಕ್ಕಳನ್ನ, ಅದು SLCನೇ ಅಲ್ಲ, 1ರಿಂದ 10ನೇ ತರಗತಿವರೆಗೂ ಯಾವ ಮಕ್ಕಳು ಓದ್ತಾ ಇದ್ದಾರೋ ಆ ಮಕ್ಕಳೆಲ್ಲನೂ ಸಹ ನಾವೇನ್ ಮಾಡ್ಬೇಕು ಅಂದ್ರೆ ಅವ್ರಿಗೆ ಒಂದು 50 ದಿನ ಬಿಡುವನ್ನ ಕೊಡ್ಬೇಕು. ನಿಮ್ಗೆ ಎಷ್ಟೇ ಕಷ್ಟ ಆಗ್ಲಿ ಆ ಮಕ್ಕಳಿಗೆ ಅನುಕೂಲತೆಯನ್ನ ಮಾಡ್ಬೇಕು. ಈ ಸಂಸ್ಥೆ ಇನ್ನ ಬೆಳೆದು ಉತ್ತಮವಾದ ಒಂದು ವಿಜ್ಞಾನ ಇದು ಶೈಕ್ಷಣಿಕ ಕೇಂದ್ರವಾಗಿ ಬೆಳೀಲಿ, ಮತ್ತೆ ಮಕ್ಕಳಿಗೆ ಇನ್ನ ವಿದ್ಯಾಬುದ್ಧಿಯನ್ನ ಅರಸ್ಲಿ. ಆ ದಂಪತಿಗಳ ಕಲ್ಪನಾ ಮತ್ತು ಶ್ರೀನಿವಾಸ ರೆಡ್ಡಿ ಮತ್ತು ಆ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ದೇವರ ಆಯುರಾರೋಗ್ಯ ಕೊಟ್ಟು, ಆ ಸ್ಟಾಫ್ ಇದಾರಲ್ಲ, ಶಿಕ್ಷಕಿಯರು ಅಥವಾ ಚಾಲಕರಾಗಿರ್ಬೋದು, ಡಿ ಗ್ರೂಪ್ ಆಗಿರ್ಬೋದು, ಇಲ್ಲಿ ಕೆಲಸ ಮಾಡ್ತಾ ಇರತಕ್ಕಂತ ಆಯಗಳಾಗಿರ್ಬೋದು, ಈ ಪರಿಸರದಲ್ಲಿ ಯಾರ್ಯಾರು ಓಡಾಡ್ತಾ ಇದಾರೆ ಅವ್ರಿಗೆಲ್ಲಾನು ಸಹ ದೇವ್ರು ಚೆನ್ನಾಗಿ ಇಟ್ಟಿರ್ಲಿ ಅಂತ ಹೇಳ್ತಾ, ಯಾಕೆಂದ್ರೆ ಜೋರಾಗಿ ಹೋಗೋ ಸೈಕಲ್ಗೆ ಒಂದ್ ಕಡ್ಡಿಪಳ್ಳಿ ಇಟ್ಬಿಟ್ರೆ ಅದು ಮುಗ್ಗರ್ಸ್ ಬಿದ್ದು ಬಿಡ್ತೈತೆ. ಹಂಗಾಗಿ ಇಲ್ಲಿ ನಾವು ಮಧ್ಯೆ ಬಂದು ನಿಮ್ ಮುಂದೆ ನಿಂತ್ಕೊಂಡು ಈ ಭಾಷಣ ಮಾಡಕ್ ಯಾರು ಕೇಳ್ತಾ ಇದ್ರಲ್ಲ ಗೊತ್ತಿಲ್ಲ, ಆದ್ರೂ ಸಹ ಸಾವಧಾನದಿಂದ ಕೂತಿದ್ದೀರಾ. ನಾವು ಬಂದು ಇಲ್ಲಿ ಎರಡು ಮಾತಾಡೋದಕ್ಕೆ, ಆದ್ರೆ ನಮ್ BO sir late ಆಗಿದೆ ಹೋಗೋದೇ ಬೇಡ ಅಂದ್ರು. ಆದ್ರೂ ಸಹ ಅವ್ರು ಕೊಡಗೇನಹಳ್ಳಿ ಒಂದು ಭಾವನೆ, ಒಳ್ಳೆ ಭಾವನೆಯಿಂದ ಅವರು ಇಲ್ಲಿ ಬಂದಿದ್ದಾರೆ. ಕೊಡಗೇನಹಳ್ಳಿಗೆ ಹೋಗ್ಲೇಬೇಕು, ಆ ಸಂಸ್ಥೆಯಲ್ಲಿ ನಾನು ಭಾಗವಹಿಸಲೇಬೇಕು ಕಾರ್ಯಕ್ರಮದಲ್ಲಿ ಅಂತ ಒಂದು ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ನಮ್ಮ ಕೊಡಗೇನಹಳ್ಳಿ ಜನ ಎಲ್ಲನೂ ಸಹ ತುಂಬಾ ಚೆನ್ನಾಗಿ ಉತ್ತಮವಾಗಿರುವಂತಹ ಜನ ಅಂತ ಅನ್ಕೊಂಡು ಅವರು ನಮ್ಮ ಮಧುಗಿರಿ ತಾಲೂಕಿಗೆ BO ಆಗಿ ಬಂದು ಇಲ್ಲಿ ಉತ್ತಮವಾದ ಕೆಲಸವನ್ನ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಇದುವರೆಗೂ ಬಂದಿರತಕ್ಕಂತ ಯಾವುದೇ ರೀತಿಯ BO sir ಆಗಿರ್ಬೋದು, ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಇಂಟ್ರೆಸ್ಟ್ ಇರಲಿಲ್ಲ. ಆದ್ರೆ ಈಗ ಬಹಳ ಇಂಟ್ರೆಸ್ಟ್ ಅನ್ನ ಕೊಟ್ಟು ಉತ್ತಮವಾದ ಶೈಕ್ಷಣಿಕ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ ತಾಲೂಕಲ್ಲಿಗೆ. ಅವ್ರಿಗೂ ಸಹ ದೇವರ ಆರೋಗ್ಯ ಕೊಟ್ಟು ಒಳ್ಳೆ ವಿದ್ಯಾವಂತರನ್ನಾಗಿ ಇನ್ನ ಮಕ್ಕಳನ್ನ, ಅವ್ರ ಮಕ್ಕಳು ಸಹ ಯಾರು ಕಮ್ಮಿ ಇಲ್ಲ, ಅವ್ರ ಇಂಜಿನಿಯರ್ ಡಾಕ್ಟರ್ ಮಾಡ್ತಾ ಇದ್ದಾರೆ ಅವ್ರ ಮಕ್ಕಳನ್ನು ಸಹ. ಯಾಕೆ ಅಂತಂದ್ರೆ ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ತೈತೆ ಅನ್ನೋ ಒಂದು ಎಕ್ಸಾಂಪಲ್ ಅಂದ್ರೆ ನಮ್ BO sir. ಅವ್ರ 5 ರೂಪಾಯಿ ಕೂಡ ಒಬ್ಬರ ಒಂದು ಲಂಚ ತಗೊಂಬಲ್ಲ. 5 ರೂಪಾಯಿ ಯಾರನ್ನ ಕೊಟ್ಟಿದ್ರೆ ಬಂದು ಕೇಳ್ರಿ ಬೇಕಾರೆ, 5 ರೂಪಾಯಿ ಕೂಡ ತಗೊಳ್ಳಲ್ಲ ಅಂತ ಪ್ರಾಮಾಣಿಕ ವ್ಯಕ್ತಿ. ಇದುವರೆಗೂ ಸಹ ಯಾರು ನೋಡು ಸೈಟ್ ತಗೊಂಡು ಮೊನ್ನೆ ಸೈಟ್ ತಗೊಂಡು ಇವಾಗ ಪಾಯ ಆಗ್ತಾ ಇದಾರೆ. 30 ವರ್ಷ ಆಗೈತೆ, 35 ವರ್ಷ ಆಗೈತೆ ಕೆಲಸ ಸಿಕ್ಕಿ. ಇನ್ನೊಬ್ರು ಆಗಿರೋದಕ್ಕೆ 10-15 ಮನೆ ಕಟ್ಬಿಡೋರು. ಆದ್ರೂ ಸಹ ಅಂತವ್ರು ನಮ್ಮ ಕೊಡಿಗೇನಹಳ್ಳಿ ಹೋಬಳಿ ಆಗಿರೋದ್ರಿಂದ ಅವ್ರಿಗೆ ಉತ್ತಮವಾದ ಒಂದು ದೇವರ ಆಯುರಾರೋಗ್ಯ ಕೊಟ್ಟರೆ ಇನ್ನೂ ಉತ್ತಮವಾದ ಒಂದು ಇದನ್ನ ಕೊಡ್ಲಿ ಅಂತ ಹೇಳ್ತಾ ಈ ಸಂಸ್ಥೆಗೆ ಬಂದು ನಮ್ಮನ್ನ ಕರೆಸಿ ಹೇಳಿ ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತುಂಬಾ ಧನ್ಯವಾದ ಸರ್. ನಮ್ಮ ಶಾಲೆಯ ಬಗ್ಗೆ ಇಷ್ಟೊಂದು ಅಭಿಮಾನ ಇಟ್ಟಿರುವ ನಮ್ಮ ಮಧುಗಿರಿ ತಂಡ, ನಾವು ಯಾವಾಗ್ಲೂ ನಿಮ್ಗೆ ಧನ್ಯರಾಗಿರ್ತೀವಿ. ಈ ಬಾರಿ SSLCಯಲ್ಲಿ 100ರಷ್ಟು ಫಲಿತಾಂಶ ತಕ್ಕೊಡ್ತೀವಿ. ನಮ್ಮ ಮಧುಗಿರಿನ 1ನೇ ಸ್ಥಾನಕ್ಕೆ ಬರಕ್ಕೆ ನಾವು ಅದರಲ್ಲಿ ಕೈ ಜೋಡಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ BO ಸಾಹೇಬರಿಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿರೋ ಎಲ್ಲಾ ಮಕ್ಕಳಲ್ಲಿ ಇಬ್ಬರೇ ವಿದ್ಯಾರ್ಥಿಗಳು ಸ್ವಲ್ಪ ಹಿಂದುಳಿದಿದ್ದಾರೆ. ಅವ್ರಿಗೆ ನಾವು ರಾತ್ರಿ ತರಗತಿ ಮಾಡ್ತಾ ಇದ್ದೀವಿ. ಏನಾದ್ರೂ ಆಗ್ಲಿ ಈ ಸರಿ ನಮ್ಮದು 100% ರಿಸಲ್ಟ್ ಬರ್ಬೇಕು. ನಮ್ಮ ಮಧುಗಿರಿ ಯಾವ ತರ ಏಕೈಕ ಶಿಲೆ ಇದೆಯೋ ಅದೇ ತರ ನಮ್ಮ SLC result ಕೂಡ ನಂಬರ್ 1 ಆಗ್ಬೇಕು ಅಂತ ನನ್ನ ಆಸೆ ಇದೆ. ಅದನ್ನ ನಾನು ಪೂರೈಸ್ತೀನಿ ಅಂತ ನಮ್ಮ BO ಸಾಹೇಬ್ರಿಗೆ ಹೇಳ್ತಾ, ಸದಾ ನಮ್ಮ ಬಗ್ಗೆನೆ ಯೋಚನೆ ಮಾಡುವಂತ ನಮ್ಮ BRC sir, ex BRC ಸರ್ಗೂ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಅಂದ್ರು. ಇದರಲ್ಲಿ ಕ್ಷಮೆ ಕೇಳುವಂತದ್ದು ನಮ್ಗೆ ಇಷ್ಟ ಆಗ್ತಾ ಇಲ್ಲ ಸರ್. ನೀವು ನಮ್ಮೂರವರು, ನಮ್ಮನೆಯವರು ಯಾವಾಗಾದ್ರೂ ಬರ್ಬೋದು, ಯಾವಾಗಾದ್ರೂ ಹೋಗ್ಬೋದು. ನೀವು ನಮಗೆ ಅತಿಥಿ ತರ ಅಲ್ಲ, ನಮ್ಮ ಮನೆಯವರಾಗಿದ್ದೀರಾ. ದಯಮಾಡಿ ಆ ಕ್ಷಮೆನ ವಾಪಸ್ ತಗೊಂಡು ನಮ್ಗೆ ಶುಭ ಹಾರೈಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಈಗ ನಮ್ಮ ರಾಜಪ್ಪ ಸರ್ ಅವರು ವಂದನಾರ್ಪಣೆಯನ್ನು ಮಾಡಲು ಬರುತ್ತಿದ್ದಾರೆ.
2025 ಕುಣಿಯೋಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಮಧುಗಿರಿ ತಾಲೂಕಿನ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಆತ್ಮೀಯರಾಗಿರ್ತಕ್ಕಂತಹ ಶ್ರೀ ಹನುಮಂತರಾಯಪ್ಪ KH BO Madhugiri ಅವರಿಗೆ ನಮ್ಮ ಶಾಲಾ ವತಿಯಿಂದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಚಪ್ಪಾಳೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ರಿ. ಹಾಗೂ ನಮ್ಮ ಮಧುಗಿರಿ ತಾಲೂಕಿನ ಶ್ರೀ ಹನುಮಂತರಾಯಪ್ಪ DS ex BRP Madhugiri ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ನಮ್ಮ ಮಧುಗಿರಿ ತಾಲೂಕಿನ ದಾಸಣ್ಣರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ನಮ್ಮ ಶಾಲಾ ವತಿಯಿಂದ ಹೃದಯಪೂರ್ವವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಮುಖ್ಯವಾಗಿ ಈ ಕಾರ್ಯಕ್ರಮ ಆಗಮಿಸಿರ್ತಕ್ಕಂತಹ ಎಲ್ಲಾ ರೀತಿಯಾಗಿರ್ತಕ್ಕಂತಹ ಪೋಷಕರಿಗೂ ಸಹ, ವಾಹನ ಚಾಲಕರಿಗೂ ಸಹ, ಸಮೂಹ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ, ಲೈಟಿಂಗ್ ಅವರಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂತಹ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ವಂದನಾ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗಣ್ಯ ಮಹನೀಯರನ್ನ ವಂದನೆಗಳೊಂದಿಗೆ ವಂದನೆಗಳನ್ನು ಅರ್ಪಿಸುವಂತಹ ರಾಜಪ್ಪ ಸರ್ ಅವರಿಗೆ ನಿಮಗೂ ಕೂಡ ಧನ್ಯವಾದಗಳು ಸರ್. ಎಲ್ಲ ಅತಿಥಿಗಳು ಕೂಡ ಇನ್ನಷ್ಟು ಸ್ವಲ್ಪ ಹೊತ್ತು ನಮ್ಮ ಶಾಲಾ ಕಾರ್ಯಕ್ರಮವನ್ನ ನೋಡಿ ಆನಂದಿಸಿ ಹೋಗ್ಬೇಕು ಅಂತ ಕೇಳ್ಕೊಂತಿದೀವಿ. BO Hanumantharayappa sir ಮತ್ತೆ BRP Hanumantharayappa sir ಇನ್ನ ಸ್ವಲ್ಪ ಹೊತ್ತು ಕುತ್ಕೊಂಡು ನಮ್ಮ ಕಾರ್ಯಕ್ರಮವನ್ನ ನೋಡ್ಬೇಕು ಅಂತ ಕಳಕಳಿಯ ಮನವಿ. ವೇದಿಕೆಯ ಮುಂಭಾಗದಲ್ಲಿ ಆಸನ ವ್ಯವಸ್ಥೆ ಇದೆ. ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತು ಕಾರ್ಯಕ್ರಮವನ್ನ.